ಎಸ್ ರಾಮಪುರ ವಾರ್ಡ್ ನಂಬರ್ ಮೂವತ್ತರಲ್ಲಿ ನೀರಿನ ರಗಳೆ ತೀರಿರುವಂಥದ್ದು. ಗ್ರಾಮದಲ್ಲಿತ್ತು ಅಶುದ್ಧ ಕುಡಿಯುವ ನೀರಿನ ಘಟಕ. ಕುಡಿಯುವ ನೀರಿನ ಘಟಕದ ಬಗ್ಗೆ ಈಡೆನ್ಸ್ ನ್ಯೂಸ್ ವರದಿಯನ್ನ ಬಿತ್ತರಿಸಿತ್ತು. ವರದಿ ಬಿತ್ತರಗೊಂಡ ಬಳಿಕ ಅಧಿಕಾರಿಗಳು ಎಚ್ಚೆತ್ತುಕೊಂಡಿರುವಂಥದ್ದು. ಜಿಲ್ಲೆಯ ರಬಕವಿ ಬನಹಟ್ಟಿಯ ರಾಮಪುರದಲ್ಲಿ ವಾರ್ಡ್ ನಂಬರ್ ಮೂವತ್ತರಲ್ಲಿ ನೀರಿನ ರಗಳೆ ತೀರಿರುವಂಥದ್ದು. ಶುದ್ಧ ನೀರಿನ ಘಟಕವನ್ನಾಗಿಸಿದ ಸ್ವಚ್ಛತಾ ಸಿಬ್ಬಂದಿ. ಎಸ್ ಈಡೆನ್ಸ್ ಜನಪರ ಕಾರ್ಯಕ್ಕೆ ಗ್ರಾಮಸ್ಥರು ಪ್ರಶಂಸೆಯನ್ನ ವ್ಯಕ್ತಪಡಿಸ್ತಾ ಇದ್ದಾರೆ. ರಾಮಪುರ ವಾರ್ಡ್ ನಂಬರ್ ಮೂವತ್ತರಲ್ಲಿ ಒಂದು ರೀತಿಯ ಏನು ನೀರಿನ ರಗಳೆ ಕೇಳಿ ಬರ್ತಾ ಇತ್ತು. ಈಡೆನ್ಸ್ ನ್ಯೂಸ್ ಸುದ್ದಿಯನ್ನ ಕೂಡ ಬಿತ್ತರಿಸಿತ್ತು. ಈ ಒಂದು ಸುದ್ದಿಗೆ ಈಗಾಗಲೇ ಏನು ಅಧಿಕಾರಿಗಳು ಎಚ್ಚೆತ್ತುಕೊಂಡು ಆ ಒಂದು ರೀತಿಯಲ್ಲಿ ಸ್ವಚ್ಛತಾ ಕಾರ್ಯಕ್ಕೆ ಮುಂದಾಗಿರುವಂತದ್ದು. ರಾಮಪುರ ವಾರ್ಡ್ ನಂಬರ್ ಮೂವತ್ತರಲ್ಲಿ ಒಂದು ರೀತಿಯಲ್ಲಿ ನೀರಿನ ರಗಳೆ ಕಂಡು ಬರ್ತಾ ಇತ್ತು. ಈಗ ಸದ್ಯಕ್ಕೆ ಈ ಒಂದು ನೀರಿನ ರಗಳೆ ತೀರಿರುವಂತದ್ದು. ಗ್ರಾಮದಲ್ಲಿ ಒಂದು ಅಶುದ್ಧ ಕುಡಿಯುವ ನೀರಿನ ಘಟಕವಿತ್ತು. ಈ ಒಂದು ಕುಡಿಯುವ ನೀರಿನ ಘಟಕದ ಬಗ್ಗೆ ಈಡೆನ್ಸ್ ನ್ಯೂಸ್ ವರದಿಯನ್ನ ಬಿತ್ತರಿಸಿತ್ತು. ಇನ್ನು ವರದಿಯನ್ನ ಬಿತ್ತರಿಸಿದ ಕೆಲವೇ ಗಂಟೆಗಳಲ್ಲಿ ಅಧಿಕಾರಿಗಳು ಬಂದು ಅಧಿಕಾರಿಗಳು ಬಂದು ಇದನ್ನ ಗಮನಿಸಿ ಈಗ ಸ್ವಚ್ಛತಾ ಕಾರ್ಯಕ್ರಮವನ್ನ ಈಗಾಗಲೇ ಮುಗಿಸಿದ್ದಾರೆ ಎಂಬುದಾಗಿ ಕೂಡ ಮಾಹಿತಿಗಳು ಲಭ್ಯವಾಗ್ತಾ ಇರುವಂತದ್ದು. ಇನ್ನು ಈ ಒಂದು ಕೆಲಸಕ್ಕೆ ಅಲ್ಲಿನ ಗ್ರಾಮಸ್ಥರು ಈಡೆನ್ಸ್ ನ್ಯೂಸ್ಗೆ ಒಂದು ರೀತಿಯ ಧನ್ಯವಾದಗಳನ್ನ ಕೂಡ ತಿಳಿಸ್ತಾ ಇರುವಂತದ್ದು. ಒಂದು ರೀತಿಯಲ್ಲಿ ಈಡೆನ್ಸ್ ನ್ಯೂಸ್ ನ ಬಿಗ್ ಇಂಪ್ಯಾಕ್ಟ್ ಅಂತಾನೆ ಹೇಳ್ಬೋದು. ರಾಮಪುರ ವಾರ್ಡ್ ನಂಬರ್ ಮೂವತ್ತರಲ್ಲಿ ಒಂದು ರೀತಿಯ ನೀರಿನ ರಗಳೆ ಕಂಡು ಬರ್ತಾ ಇತ್ತು. ಈಗ ಸದ್ಯಕ್ಕೆ ಈ ಒಂದು ನೀರಿನ ರಗಳೆ ಮುಗಿದಿದೆ ಎಂಬುದಾಗಿ ಮಾಹಿತಿಗಳು ಲಭ್ಯವಾಗ್ತಾ ಇದೆ. ಆ ಒಂದು ಏನು ಈ ಒಂದು ಗ್ರಾಮದಲ್ಲಿ ಅಶುದ್ಧ ಕುಡಿಯುವ ನೀರಿನ ಘಟಕವಿತ್ತು. ಇದು ಸಾಕಷ್ಟು ದಿನಗಳಿಂದ ಅಶುದ್ಧವಾಗಿತ್ತು. ಯಾವುದೇ ರೀತಿಯ ಸ್ವಚ್ಛತಾ ಕಾರ್ಯ ಏನು ಕಾರ್ಯಗಳನ್ನ ಹಮ್ಮಿಕೊಂಡಿರ್ಲಿಲ್ಲ. ಆದ್ದರಿಂದ ಈ ಒಂದು ನೀರಿನ ಘಟಕ ಸಾಕಷ್ಟು ಅಸ್ವಚ್ಛತೆಯಿಂದ ಕೂಡಿತ್ತು. ಇದನ್ನ ಎಷ್ಟೇ ಜನ ಅಲ್ಲಿನ ಸಾರ್ವಜನಿಕರು, ಅಲ್ಲಿನ ಗ್ರಾಮಸ್ಥರು ಪ್ರಶ್ನೆ ಮಾಡಿದ್ರು ಕೂಡ ಯಾವುದೇ ಅಧಿಕಾರಿಗಳು ಕ್ರಮವನ್ನು ಈಗ ಈಡೆನ್ಸ್ ನ್ಯೂಸ್ ಸುದ್ದಿಯನ್ನ ಬಿತ್ತರಿಸಿದ ಕೆಲವೇ ಗಂಟೆಗಳಲ್ಲಿ ಅಲ್ಲಿನ ಅಧಿಕಾರಿಗಳು ಎಚ್ಚೆತ್ತುಕೊಂಡಿರುವಂತದ್ದು. ಹಾಗೆ ಈ ಒಂದು ಸ್ವಚ್ಛತಾ ಕಾರ್ಯಕ್ರಮಕ್ಕೆ ಈಗಾಗಲೇ ಆ ಒಂದು ರೀತಿಯ ಕ್ರಮಗಳನ್ನ ತೆಗೆದುಕೊಂಡಿದ್ದಾರೆ. ನೀವು ವಿಜುವಲ್ಸ್ ಅಲ್ಲಿ ಕೂಡ ನೋಡ್ತಾ ಇರ್ಬೋದು, ನೀವು ನೋಡ್ತಾ ಇರಬಹುದು ಯಾವ ರೀತಿಯಾಗಿ ಸ್ವಚ್ಛತಾ ಕಾರ್ಯಕ್ರಮ ಈಗಾಗಲೇ ಅಲ್ಲಿನ ಅಧಿಕಾರಿಗಳು ಸ್ವಚ್ಛತಾ ಸಿಬ್ಬಂದಿಗಳ ಹತ್ತಿರ ಮಾಡಿಸ್ತಾ ಇದ್ದಾರೆ ಎಂಬುದಾಗಿ. ಸಾಕಷ್ಟು ದಿನಗಳಿಂದ ಈ ಒಂದು ಪರಿಸ್ಥಿತಿಯಲ್ಲಿ ನಿರ್ಮಾಣವಾಗಿತ್ತು.
ಅಲ್ಲಿನ ಗ್ರಾಮಸ್ಥರು ಹಾಗೆ ಸಾರ್ವಜನಿಕರು ಎಷ್ಟೇ ಮನವಿಯನ್ನ ಮಾಡಿದ್ರು ಕೂಡ ಅಲ್ಲಿನ ಅಧಿಕಾರಿಗಳು ಕ್ಯಾರೆ ಎಂದಿರ್ಲಿಲ್ಲ. ಈಡೆನ್ಸ್ ನ್ಯೂಸ್ ಸುದ್ದಿಯನ್ನ ಬಿತ್ತರಿಸಿದ ಕೆಲವೇ ಗಂಟೆಗಳಲ್ಲಿ ಏನು ನಿನ್ನೆ ಈ ಒಂದು ಸುದ್ದಿಯನ್ನ ನನ್ನ ಕೋ ಆಂಕರ್ ರಚನಾ ಒಂದು ರೀತಿಯಲ್ಲಿ ಸಮಸ್ಯೆಯನ್ನ ತಿಳಿಸಿದ್ರು. ಅಧಿಕಾರಿಗಳಿಗೂ ಕೂಡ ಈ ಒಂದು ಸಮಸ್ಯೆಯನ್ನ ಏನು ಗಮನಕ್ಕೆ ತಂದಿದ್ರು. ಈಗ ಈ ಒಂದು ಸುದ್ದಿ ಒಂದು ರೀತಿಯಲ್ಲಿ ಈಡೆನ್ಸ್ ನ್ಯೂಸ್ ನ ಇಂಪ್ಯಾಕ್ಟ್ ಆಗಿರುವಂತದ್ದು. ಈ ಒಂದು ಸ್ವಚ್ಛತಾ ಕಾರ್ಯಕ್ಕೆ ಸ್ವಚ್ಛತಾ ಕೂಡ ನೇಮಕ ಮಾಡಲಾಗಿದೆ. ಈಗ ನೀರಿನ ಏನು ಶುದ್ಧ ನೀರಿನ ಘಟಕ ಕೂಡ ಒಳ್ಳೆಯ ರೀತಿಯಿಂದ ಸಾಗ್ತಾ ಇದೆ, ಒಳ್ಳೆಯ ರೀತಿಯಿಂದ ಕಾರ್ಯ ಕಾರ್ಯ ನಡೆಸ್ತಾ ಇದೆ ಎಂಬುದಾಗಿ ಮಾಹಿತಿಗಳು ಲಭ್ಯವಾಗ್ತಾ ಇರುವಂತದ್ದು. ಇನ್ನು ಈಡೆನ್ಸ್ ನ್ಯೂಸ್ ಈ ಒಂದು ಸುದ್ದಿಯನ್ನ ಬಿತ್ತರಿಸಿದ ಕಾರಣ ಗ್ರಾಮಸ್ಥರು ಒಂದು ರೀತಿಯಲ್ಲಿ ಧನ್ಯವಾದಗಳನ್ನ ಈಡೆನ್ಸ್ ನ್ಯೂಸ್ಗೆ ವಹಿಸ್ತಾ ಇದ್ದಾರೆ.
ಈಗ ಇದಕ್ಕೊಂದು ಯಾರು.
ಇಲ್ರಿ, ಅದಕ್ಕೆ ಟ್ಯಾಂಕ ಬೇರೆ ತುಂಬಿಸ್ತೀವಿ ಹೊಸಾದ್ ಮಾಡಿ. ಏನು ರೀ, ಈಗ ಇದನ್ನ ಏನೈತ್ರಿ, ಅದಕ್ಕ ನೀರ್ ಬೇಕ್ರಿ ಬೋರಿಂದ. ನಿನ್ನ ಒಳಗ ರಾಡಿ ಐತ್ರಿ ಅದ. ಇವತ್ತೊಂದಿನ ಚಾಲು ಮಾಡ್ಬೇಡ್ರಿ ಇದನ್ನ. ನಾಳೆ ಏನೈತ್ ನೋಡ್ರಿ ಬೆಳಗ್ಗೆ.
ಎಸ್, ರಾಮಪುರ ವಾರ್ಡ್ ನಂಬರ್ ಮೂವತ್ತರಲ್ಲಿ ಒಂದು ರೀತಿಯ ನೀರಿನ ರಗಳೆ ಕಂಡು ಬರ್ತಾ ಇತ್ತು. ಏನು ಅಶುದ್ಧ ಕುಡಿಯುವ ನೀರಿನ ಘಟಕದಿಂದ ಕುಡಿಯುವ ನೀರಿನ ಘಟಕ ಏನು ಈ ಒಂದು ಗ್ರಾಮದಲ್ಲಿತ್ತು, ಇದರಿಂದ ಸಾಕಷ್ಟು ತೊಂದರೆಯಾಗ್ತಾ ಇತ್ತು. ಎಸ್, ಇದಕ್ಕೆ ಸಂಬಂಧಪಟ್ಟಂತೆ ಈಗ ನಮ್ಮ ಜೊತೆ ಮಾತನಾಡ್ಲಿಕ್ಕೆ ಜಾಯಿನ್ ಆಗಿದ್ದಾರೆ. ಎಸ್ ಮುಜ್ಮಿಲ್, ಆ ಒಂದು ರೀತಿಯಲ್ಲಿ ಏನು ಈ ಒಂದು ನೀರಿನ ರಗಳೆ ಕಂಡು ಬರ್ತಾ ಇತ್ತು ಬಾಗಲಕೋಟೆಯ ರಾಮಪುರದಲ್ಲಿ. ಈಗ ಸದ್ಯಕ್ಕೆ ಅಧಿಕಾರಿಗಳು ಕೂಡ ಭೇಟಿಯನ್ನ ನೀಡಿರುವಂತದ್ದು, ಹಾಗೆ ಸ್ವಚ್ಛತಾ ಕಾರ್ಯಗಳು ಕೂಡ ನಡೀತಾ ಇದೆ. ಏನಿದೆ ಇದ್ರ ಬಗ್ಗೆ ಹೆಚ್ಚಿನ ಮಾಹಿತಿ, ಏನ್ ಹೇಳ್ತೀರಾ ತಾವಿದ್ರ ಬಗ್ಗೆ?
ಅಮಿತ್, ಇದು ನಮ್ Eden news big impact.
bagalkot ಜಿಲ್ಲೆಯ ರಬ್ಕೆ ಬನಹಟ್ಟಿ ತಾಲೂಕಿನ ವಾರ್ಡ್ ನಂಬರ್ ಮೂವತ್ತರಲ್ಲಿ ಸರ್ಕಾರಿ ಶುದ್ಧ ಕುಡಿಯ ನೀರಿನ ಘಟಕವನ್ನು ಗಲೀಜಾಗಿ ಗಬ್ಬು ನಾರುತ್ತಿದ್ರು.
ಹ್ಮ್
ನಮ್ಮ ವಾಹಿನಿಯಲ್ಲಿ ಸುದ್ದಿ ಬಿತ್ತರಿಸಿಕೊಂಡು ಅಧಿಕಾರಿಗಳು ಎಚ್ಚೆತ್ತುಕೊಂಡು ತಕ್ಷಣ ಅದನ್ನು ಕಾರ್ಯವನ್ನು ಮಾಡಿದ್ದಾರೆ ಅಮಿತ್.
ಓಕೆ, ಈಗ ಸಾಕಷ್ಟು ದಿನಗಳಿಂದ ಈ ರೀತಿ ಸಮಸ್ಯೆಯಲ್ಲಿದ್ರು ಕೂಡ ಯಾವುದೇ ಅಧಿಕಾರಿಗಳು ಗಮನವನ್ನ ವಹಿಸಿರ್ಲಿಲ್ಲ. ಈಗ ಈಡೆನ್ಸ್ ನ್ಯೂಸ್ ಸುದ್ದಿಯನ್ನ ಬಿತ್ತರಿಸಿದ ಕೆಲವೇ ಗಂಟೆಗಳಲ್ಲಿ ಈಗ ಇದು ಏನು ಈಗ ಸದ್ಯಕ್ಕೆ ಸ್ಥಳಕ್ಕೆ ಅಲ್ಲಿ ಸ್ವಚ್ಛತಾ ಕಾರ್ಯಗಳು ಕೂಡ ನಡೀತಾ ಇದೆ, ಸ್ವಚ್ಛತಾ ಸಿಬ್ಬಂದಿಗಳನ್ನ ಕೂಡ ನೇಮಕ ಮಾಡಲಾಗಿದೆ.
ಬಂದಿ
ಇದ್ರ ಬಗ್ಗೆ ಏನ್ ಹೇಳ್ತೀರಾ?
ನಮ್ ನಮ್ಮ ವಾಹಿನಿಗೆ ತುಂಬಾ ಧನ್ಯವಾದಗಳು. ಇದು ಸಾಕಷ್ಟು ಸಲ ನಾವು ಮನವಿ ಕಟ್ರು ಇಲ್ಲಿ ಕ್ಯಾರ ಅಂತ ಇಲ್ಲ, ಅಧಿಕಾರಿಗಳು ನೋಡ್ತಾ ಇದ್ದಿದ್ದಿಲ್ಲ.
ಹ್ಮ್ ಹ್ಮ್
ನಮ್ ಈಡನ್ ನ್ಯೂಸ್ ವಾಹಿನಿ ವತಿಯಿಂದ ಇದನ್ನು ನಿಮ್ಮಿಂದ ಕೆಲಸ ಆಯ್ತು ಅಂತ ಅವ್ರು ಖುಷಿ ಪಡ್ತಾ ಇದ್ದಾರೆ ಅಮಿತ್.
ಓಕೆ, ಇದ್ರ ಬಗ್ಗೆ ಅಧಿಕಾರಿಗಳು ಏನಂತ ಹೇಳ್ತಾ ಇದ್ದಾರೆ?
ಅಧಿಕಾರಿಗಳೇ ನಮ್ ನಮ್ ಗಮನಕ್ಕೆ ಇದ್ದಿದ್ದಿಲ್ಲ, ನಿಮ್ಮ ವಾಹಿನಿ ತರಪಿಂದ ನಮ್ ಗಮನಕ್ಕೆ ಬಂದಿತ್ತು, ಅದಕ್ಕೆ ನಾವು ಕೆಲಸ ಮಾಡಿದ್ದೀವಿ ಅಂತಾರೆ ಕಮಿಷನರ್ ಅವರು.
ಹ್ಮ್ ಓಕೆ, ಈಗ ಅಲ್ಲಿನ ಸ್ಥಳೀಯರು ಹಾಗಿದ್ರೆ ಏನಂತ ಹೇಳ್ತಾ ಇದ್ದಾರೆ? ಯಾಕಂದ್ರೆ ನಾವು ವಿಜುವಲ್ಸ್ ಅಲ್ಲಿ ಕೂಡ ನೋಡಿದ್ವಿ, ವರದಿಗಿಂತ ಮುಂಚೆ ಯಾವ ರೀತಿಯಲ್ಲಿ ವಿಜುವಲ್ಸ್ ಗಳಿದೆ, ವರದಿಯ ನಂತರ ಈಗ ಏನು ಇಂಪ್ಯಾಕ್ಟ್ ಆಗಿರುವಂತದ್ದು, ಹಾಗೆ ಕೆಲಸವನ್ನ ಕೂಡ ಈಗಾಗ್ಲೇ ಮಾಡ್ತಾ ಇದ್ದಾರೆ ಅಲ್ಲಿನ ಸ್ವಚ್ಛತಾ ಸಿಬ್ಬಂದಿಗಳು. ಇದ್ರ ಬಗ್ಗೆ ಅಲ್ಲಿನ ಗ್ರಾಮಸ್ಥರು ಏನಂತ ಹೇಳ್ತಾ ಇದ್ದಾರೆ ಮುಜ್ಮಿಲ್?
ಅಮಿತ್ ಅವರು ಗ್ರಾಮಸ್ಥರು ತುಂಬಾ ಖುಷಿ ಪಡ್ತಾ ಇದ್ದಾರೆ.
ಹ್ಮ್
ನಿಮ್ಮ ವಾಹಿನಿಗೆ ನಮ್ ನಮ್ಮ ಹೃದಯ ಪೂರ್ವಕ ತುಂಬಾ ಧನ್ಯವಾದಗಳು.
ಹ್ಮ್
ಅದಕ್ಕೆ ಮಕ್ಕಳಿಗೆ ಹಾನಿ ಆದ್ರೂ ಇಟ್ಟ ಕೆಟ್ಟ ಹೊಲಸಾಗಿದೆ ಅಮಿತ್. ಹೇಳ್ಬೇಕಂದ್ರೆ ಕಪ್ಪಿ ಮಾಸು ಬೆಳೆದಿದೆ ಒಳಗಡೆ, ಅಲ್ಲಿ ಅದ ಸಿಂಟೆಕ್ಸ್ ಕಪ್ಪಿ ಮಾಸು ಬೆಳೆದಿದೆ, ಅದರಿಂದ ಸ್ವಚ್ಛ ಮಾಡುವುದು ಅವ್ರು ಕಣ್ಣಾರೆ ನೋಡ್ತಾ ಇದ್ರು.
ಹ್ಮ್ ಹ್ಮ್
ಇಟ್ಟು ಕೆಟ್ಟ ಹೊಲಸಿತ್ತು, ಮಕ್ಕಳಿಗೆ ಏನ್ರ ಹಾನಿ ಆದ್ರೆ ಯಾರ್ ಜವಾಬ್ದಾರಿ ಅಂತ ಅವ್ರು ಅಂತಿದ್ರು.
ಹ್ಮ್ ಹ್ಮ್
ಈಗ ಸ್ವಚ್ಛ ಮಾಡಿದಕ್ಕೆ ಈಡನ್ ನ್ಯೂಸ್ಗೆ ತುಂಬಾ ತುಂಬಾ ಧನ್ಯವಾದಗಳು ಅಂತ ಹೇಳ್ತಾ ಇದ್ದಾರೆ ಅಮಿತ್.
ಹ್ಮ್ ಎಸ್ ಮುಜ್ಮಿಲ್, ಈ ರೀತಿಯ ಒಂದು ವರದಿಯನ್ನ ಮಾಡಿದ್ದಕ್ಕೆ ತಮಗೂ ಧನ್ಯವಾದಗಳು, ಹಾಗೆ ಈ ಒಂದು ಮಾಹಿತಿಯನ್ನ ನೀಡಿದ್ದಕ್ಕೆ ಧನ್ಯವಾದಗಳು ಮುಜ್ಮಿಲ್. ಎಸ್, ರಾಮಪುರ ವಾರ್ಡ್ ನಂಬರ್ ಮೂವತ್ತರಲ್ಲಿ ಒಂದು ರೀತಿಯ ಏನು ನೀರಿನ ರಗಳೆ ಕಂಡು ಬರ್ತಾ ಇತ್ತು. ಈಗ ಸದ್ಯಕ್ಕೆ ಈ ಒಂದು ರಗಳೆಗೆ, ಈ ಒಂದು ನೀರಿನ ರಗಳೆಗೆ ಅಂತ್ಯವಾಗಿರುವಂತದ್ದು. ಇನ್ನು ಸಾಕಷ್ಟು ದಿನ ಇಲ್ಲಿನ ಗ್ರಾಮಸ್ಥರು ಕೂಡ ಇದ್ರ ಬಗ್ಗೆ ಕಂಪ್ಲೇಂಟ್ ಅನ್ನ ಮಾಡಿದ್ರು, ಅಧಿಕಾರಿಗಳ ಗಮನಕ್ಕೂ ಕೂಡ ತಂದಿದ್ರು. ಆದ್ರೂ ಕೂಡ ಯಾವುದೇ ರೀತಿಯ ಕೆಲಸಗಳನ್ನ, ಯಾವುದೇ ರೀತಿಯ ಕ್ರಮಗಳನ್ನ ಇಲ್ಲಿನ ಅಧಿಕಾರಿಗಳು ತೆಗೆದುಕೊಂಡಿರ್ಲಿಲ್ಲ. ಏನು ಈ ಒಂದು ಕುಡಿಯುವ ನೀರಿನ ಘಟಕವನ್ನ ಈಡೆನ್ಸ್ ನ್ಯೂಸ್ ನ ಪರದೆ ಮೇಲೆ ತಾವೇನ್ ನೋಡ್ತಾ ಇದ್ದೀರಾ, ವರದಿಗಿಂತ ಮುಂಚೆ ಯಾವ ರೀತಿ ಇತ್ತು ಎಂಬುದಾಗಿ ಕೂಡ ತಾವು ನೋಡ್ತಾ ಇರ್ಬೋದು ವಿಜುವಲ್ಸ್ ವಿಜುವಲ್ಸ್ ಗಳಲ್ಲಿ. ಆ ಒಂದು ರೀತಿಯಲ್ಲಿ ಸ್ವಚ್ಛತಾ ಕಾರ್ಯಗಳ ರೀತಿಯಲ್ಲಿ ಏನು ಪಾಚಿ ಈಗ ನಮ್ಮ ವರದಿ ವರದಿಗಾರ ಕೂಡ ಹೇಳ್ತಾ ಇದ್ರು, ಏನು ಪಾಚಿ ಕೂಡ ಕಟ್ಕೊಂಡಿತ್ತು, ಇದರಿಂದ ಏನಾದ್ರೂ ಹಾನಿಗಳಾಗಿದ್ರೆ ಅಥವಾ ಈ ಒಂದು ನೀರನ್ನ ಕುಡಿದು ಅಲ್ಲಿದ್ದಂತಹ ವೃದ್ಧರಾಗಿರ್ಬೋದು ಅಥವಾ ಚಿಕ್ಕ ಮಕ್ಕಳಾಗಿರ್ಬೋದು, ಈ ಒಂದು ನೀರನ್ನ ಕುಡಿದು ಏನಾದ್ರೂ ಹೆಚ್ಚು ಕಡಿಮೆ ಆಗಿದ್ರೆ ಇದಕ್ಕೆಲ್ಲ ಹೊಣೆ ಯಾರು?
ಇಷ್ಟೆಲ್ಲ ಹೇಳಿದ್ರು ಕೂಡ ಅಧಿಕಾರಿಗಳು ಯಾವುದೇ ರೀತಿಯ ಕ್ರಮಗಳನ್ನ ತೆಗೆದುಕೊಂಡಿರ್ಲಿಲ್ಲ. ಈಗ ಈಡೆನ್ಸ್ ನ್ಯೂಸ್ ಏನು ನಿನ್ನೆ ಸುದ್ದಿಯನ್ನ ಬಿತ್ತರಿಸಿತ್ತು, ಸುದ್ದಿಯನ್ನ ಬಿತ್ತರಿಸಿದ ಕೆಲವೇ ಗಂಟೆಗಳಲ್ಲಿ ಅಧಿಕಾರಿಗಳು ಎಚ್ಚೆತ್ತುಕೊಂಡಿರುವಂತದ್ದು. ಇನ್ನು ಈ ಒಂದು ಗ್ರಾಮಕ್ಕೆ, ಈ ಒಂದು ನೀರಿನ ಘಟಕಕ್ಕೆ ಏನು ಸ್ವಚ್ಛತಾ ಕಾರ್ಯಗಳನ್ನ ಕೂಡ ಈಗಾಗಲೇ ಮಾಡಲಾಗ್ತಾ ಇದೆ, ಮಾಡಲಾಗಿದೆ. ಆ ಸ್ವಚ್ಛತಾ ಸಿಬ್ಬಂದಿಗಳನ್ನ ಕೂಡ ನೇಮಕ ಮಾಡಲಾಗಿರುವಂತದ್ದು. ಹಾಗೆ ಏನು ಈ ಒಂದು ಪಾಚಿ ಕಟ್ಕೊಂಡಿತ್ತು, ಹಾಗೆ ಒಂದು ಸಿಂಟ್ಯಾಕ್ಸ್ ಅನ್ನ ಕೂಡ ತಾವು ವಿಜುವಲ್ಸ್ ಅಲ್ಲಿ ನೋಡಿರ್ಬಹುದು. ಆ ಸಿಂಟ್ಯಾಕ್ಸ್ ಕೂಡ ಸಾಕಷ್ಟು ಕಳೆ ಏನು ಕೊಳೆಯಿಂದ ತುಂಬಿಕೊಂಡಿತ್ತು. ಆ ಒಂದು ಸಿಂಟ್ಯಾಕ್ಸ್ ಅನ್ನ ಯಾವತ್ತೂ ಕ್ಲೀನ್ ಮಾಡಿರ್ಲಿಲ್ಲ. ಇದರಿಂದ ಈಗ ಆ ಒಂದು ರೀತಿಯಲ್ಲಿ ಆ ಸಿಂಟ್ಯಾಕ್ಸ್ ಆಗಿರ್ಬೋದು ಅಥವಾ ಪಾಚಿ ಏನ್ ಕಟ್ಕೊಂಡಿತ್ತು ಅದೆಲ್ಲವನ್ನ ಕ್ಲೀನ್ ಮಾಡುವಂತಹ ಕೆಲಸಗಳಲ್ಲಿ ಅಧಿಕಾರಿಗಳು ಮುಂದಾಗಿರುವಂತದ್ದು.
ಪೂರ್ವದಲ್ಲಿ ಮೂವತ್ತನೇ ವಾರ್ಡದ ಕುಡಿಯುವ ನೀರಿನ ಘಟಕವು ನಾದುರಸ್ತಿಯಾಗಿದ್ದನ್ನು ಮಾಧ್ಯಮದವರು ಅದನ್ನು ಬಿತ್ತರಿಸಿದ್ದರಿಂದ ಸಂಬಂಧಪಟ್ಟ ಅಧಿಕಾರಿಗಳು ತಕ್ಷಣ ಕಾರ್ಯಪ್ರವೃತ್ತರಾಗಿ ಆ ಕುಡಿಯುವ ನೀರಿನ ಘಟಕವನ್ನು ದುರಸ್ತಿ ಮಾಡಿದ್ದಕ್ಕಾಗಿ ನಮ್ಮ ಸಿಬ್ಬಂದಿಯವರಿಗೂ ಮತ್ತು ನಗರಸಭಾ ಪೌರಾಯುಕ್ತರಿಗೂ ನಮ್ಮ ಮಾಧ್ಯಮದಿಂದ ಮಾಧ್ಯಮದ ವತಿಯಿಂದ ಧನ್ಯವಾದಗಳು.
ಇಲ್ರಿ, ಅದಕ್ಕೆ ಟ್ಯಾಂಕ ಬೇರೆ ತುಂಬಿಸ್ತೀವಿ ಹೊಸಾದ್ ಮಾಡಿ.